ತಲಿತವ್ನೆ ನಮ್ಮ ಮನಸ್ಸು ಒಲವರೆ ದೇರು.
ಹ್ಞೂ
ಮಮ್ಮಿ, ಫೋಟೋ ತಗೊಳ್ಳೋಣ, ಫೋಟೋವಾ? ಅಮ್ಮ, ಅಮ್ಮ.
Channel Gruhini Lakshmi vlog. ಎಲ್ಲರೂ ಹೇಗಿದ್ದೀರಾ ಗೈಸ್? I hope ನೀವೆಲ್ಲ ಚೆನ್ನಾಗಿದೆ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಫ್ರೈಡೇ, ಬೆಳಗ್ಗೆ ಸೆವೆನ್ ಫಾರ್ಟಿ ಫೈವ್ ಆಗಿದೆ ಟೈಮ್ ಅಷ್ಟೇ. ಇವಾಗಲೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಇವತ್ತು ವಾರ ಮನೆ ಕೆಲಸ, ಮನೆ ಕ್ಲೀನ್ ಮಾಡಿಕೊಂಡು ಮನೆ ಸೀಟ್ಕೊಂಡು ದೇವ್ರ ದೀಪ ಹಚ್ಚೋದು ಟೈಮ್ ಹಿಡಿಯುತ್ತೆ. ಹಾಗಾಗಿ ಇವತ್ತಿನ ವ್ಲಾಗ್ನ ಟೈಮ್ ಬಂದು ಸೆವೆನ್ ಫಾರ್ಟಿ ಫೈವ್ ಆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೇರಿಗೆ ಸ್ವಲ್ಪ ಹೇರ್ ಪ್ಯಾಕ್ ಹಾಕೊಳ್ಳೋಣ ಅಂತ ಹೇಳಿ ಮೆಂತ್ಯನ ನೆನೆಸಿಟ್ಟಿದ್ದೀನಿ ನೈಟೇನೆ. ಅದಕ್ಕೆ ಸ್ವಲ್ಪ ದಾಸವಾಳ ಎಲೆ, ದಾಸವಾಳ ಹೂವು ಮತ್ತು ಆಲೋವೆರಾ ಎಲ್ಲ ನಾವು ಕಿತ್ಕೊಬರೋಣ ಅಂತ ಹೋಗ್ತಾ ಇದ್ದೀನಿ. ನಮ್ಮ ಮನೇಲೇ ಇದ್ದಾವೆಲ್ವಾ, ಅದಕ್ಕೆ ಕಿತ್ಕೊಬರೋಣ ಅಂತ. ಸ್ವಲ್ಪ ಸ್ವಲ್ಪ ಕಿತ್ಕೊಂಡ್ರೆ ಸಾಕು, ಜಾಸ್ತಿ ಏನು ಬೇಡ. ಪೂಜೆಗೆ ಹೂ ಬೇಕು, ಹಾಗಾಗಿ ಹೂ ಕಿತ್ಕೊಳ್ಳಲ್ಲ, ಬರೀ ಎಲೆ ಕಿತ್ಕೊತೀನಿ. ಇಷ್ಟು ಕುಯ್ಕೊಂಡಿದ್ದೀನಿ ಸಾಕು. ಮತ್ತು ಆಲೋವೆರಾನೂ ಇದೆ, ಕಾಣಿಸ್ತಿದ್ಯಾ ಆಲೋವೆರಾ? ಅದಕ್ಕೆ ಒಂದು ಇಲ್ಲಿ ಒಂದೇ ಒಂದು ಇಲ್ಲಿ ಒಂದೇ ಒಂದು ಚಿಕ್ಕ ಎಲೆ ಮುರಿದೋಯ್ತು, ಅದನ್ನೇ ತಗೊಳ್ಳೋಣ ತೊಳ್ಕೊಂಡು ಯಾಕೆ ವೇಸ್ಟ್ ಮಾಡೋದಲ್ವಾ, ಅದೇನಾಗಲ್ಲ ಜಾಸ್ತಿ ದಿನ ಇಟ್ಟರು. ಬನ್ನಿ ಎಲ್ಲ ಮಿಕ್ಸ್ ಮಾಡಿ ರುಬ್ಬಿ ಹೇರ್ ಪ್ಯಾಕ್ ಮಾಡ್ಕೋಬೇಕಾದ್ರೆ ಸಿಗ್ತೇನೆ.
ಅಮ್ಮ ಎಲ್ಲದೆ ಮಮ್ಮಿ, ಆ ಕಡೆ ಎಲ್ಲದೆ ಇದದ ಮಮ್ಮಿ, ಆ ಕಡೆ ಎಲ್ಲದೆ ಮಮ್ಮಿ.
ಏನಿಲ್ಲ, ಇದು ಆಲೋವೆರಾ ಮತ್ತು ಆಲೋವೆರಾ ಮತ್ತು ದಾಸವಾಳ ಎಲೆ ಮತ್ತು ಸ್ವಲ್ಪ ಮೆಂತ್ಯನ ತಗೊಂಡಿದ್ದೀನಿ. ತಡಿ ಮನೆ ನೋಡ್ಬೋದು, ಸ್ವಲ್ಪ ಮೆಂತ್ಯನ ನೆನೆಸಿಟ್ಟಿದ್ದೀನಿ. ಇಷ್ಟನ್ನ ಸೇರಿಸಿ ರುಬ್ಬಿ ಹೇರ್ ಪ್ಯಾಕ್ ಹಾಕೊಳ್ಳೋದಷ್ಟೇ. ಫ್ರೆಂಡ್ಸ್ ನೋಡ್ಬೋದು, ಈ ಟೈಪಲ್ಲಿ ಎಲ್ಲಾದರೂ ಗಟ್ಟಿಗೆ ಹಾಕ್ಕೊಂಡಿದ್ದೀನಿ, ಅತಿ ತೆಳುವಾಗೇನು ಮಾಡ್ಕೊಂಡಿಲ್ಲ, ಅದು ಕೆಳಗಡೆ ಬೀಳಬಾರ್ದಲ್ವ, ಹಾಗಾಗಿ. ಇವಾಗ ಬಂದು ಹೇರ್ಗೆ ಅಪ್ಲೈ ಮಾಡಿಕೊಂಡು ಮುಂದಿನ ಕೆಲಸ ನೋಡ್ತೀನಿ.
ಅಮ್ಮ ತೆಗಿತೀನಿ
ಅಷ್ಟೊತ್ತಿಗೆ ಒಂದು ಎರಡು ಅವರ್ ಮೂರು ಅವರ್ ಚೆನ್ನಾಗಿ ನೆಂದಿರುತ್ತಲ್ವ, ಸ್ನಾನ ಮಾಡೋಕ್ಕೆ ಸರಿಯಾಗುತ್ತೆ ಅಂತ ಹೇಳಿ.
ಅಮ್ಮ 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 ಶೇಬು.
ಫ್ರೆಂಡ್ಸ್ ಫೈನಲಿ ಹೇರ್ ಪ್ಯಾಕ್ ಎಲ್ಲ ಹಾಕಾಯಿತು. ಇವಾಗ ನಾನು ಸ್ವಲ್ಪ ಫ್ರಿಡ್ಜ್ ಎಲ್ಲ ಗಲೀಜಾಗಿತ್ತು, ನನ್ನ ಮಗ ಮೊಸರು ತಳಕೋಗಿ ಚೆಲ್ಬಿಟ್ಟಿದ್ದ, ಕೆಳಗಡೆ ಎಲ್ಲ ಚೆಲ್ಲೋಗಿತ್ತು, ಹಾಳಾಗಿತ್ತು. ಅದು ಕುರ್ಕುರೆಗಳಾಗಿರ್ಬೋದು ಅಥವಾ ಚಾಕ್ಲೇಟ್ಸ್ ಎಲ್ಲ ಇಟ್ಟು ಅಂಟಂಟಾಗ್ಬಿಟ್ಟಿತ್ತು. ನೋಡೋಣ, ಕ್ಲೀನ್ ಆದರೂ ಮಾಡ್ಕೊಬಿಡೋಣ, ಹೆಂಗಿರೋ ವಾರ ಅಲ್ವಾ.
ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ.
ಚಿಕ್ಕ ಮಗನೂ ಕೂಡ ಅಮ್ಮನ ಜೊತೆ ಅಂತ ನಿಧಾನ ಎಲ್ಲ ಕ್ಲೀನ್ ಮಾಡಿ ನೀಟಾಗಿ
ನನ್ನ ಮಗ ಅಂದರೆ ಸಖತ್ತು ತರಲೆ. ನೋಡ್ಬೋದು ಇಲ್ಲಿ ಎಷ್ಟು ಹೆವಿ ಕಾಟ್ಲೆ ಕೊಡ್ತಾನೆ.
ಫ್ರಿಡ್ಜ್ ಎಲ್ಲ ರೆಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಇದು ಎತ್ತಾಕೋದಾಗಿರ್ಬೋದು, ತರಕಾರಿ ಎತ್ತೋದಾಗಿರ್ಬೋದು, ಅದಕ್ಕೆಲ್ಲ ಹಿಂಸೆ ಕೊಡ್ತಾನೆ. ಫ್ರಿಡ್ಜ್ ಎಲ್ಲ ಕ್ಲೀನ್ ಮಾಡಿ.
ಫ್ರಿಜ್ ಎಲ್ಲ ಕ್ಲೀನ್ ಮಾಡಾಯ್ತು, ಫ್ರಿಜ್ ಎಲ್ಲ ಕ್ಲೀನ್ ಮಾಡಾಯ್ತು. ಫ್ರಿಜ್ ಎಲ್ಲ ಕ್ಲೀನ್ ಮಾಡೋದಿಲ್ಲ ಇನ್ನುವೇ. ಅಮ್ಮ ಜಾಸ್ತಿ ಬಿಡು.
ಫೈನಲಿ ಫ್ರಿಜ್ ಎಲ್ಲ ಕ್ಲೀನ್ ಮಾಡಿದೆ, ಮತ್ತು ರೂಮ್ದು ಬೆಡ್ ಸ್ಪ್ರೆಡ್ನ ತೆಗಿತಾ ಇದ್ದೆ. ಅದು ಸ್ವಲ್ಪ ಗಲೀಜಾಗಿತ್ತು, ಹಾಗಾಗಿ ತೆಗಿಯೋಣ ಅಂತೇಳಿ ತೆಗೆದು ಬೇರೆ ಬೆಡ್ ಸ್ಪ್ರೆಡ್ನ ಹಾಕ್ತಾಯಿದ್ದೀನಿ. ಮನೆ ಕಸ ಎಲ್ಲ ಗುಡಿಸಿದ್ದೀನಿ, ರೂಮರ್ಗ ಗುಡಿಸ್ಕೊಬಂದು ಮತ್ತು ಫೈನಲಿ ಲಾಸ್ಟಲ್ಲಿ ನಮ್ಮ ರೂಮ್ ಇರೋದು, ಹಾಗಾಗಿ ಅಲ್ಲಿ ಬೆಡ್ ಸ್ಪ್ರೆಡ್ ಎಲ್ಲ ತೆಗೆದು ಅದನ್ನು ಕ್ಲೀನ್ ಮಾಡಿಕೊಂಡು ಅಲ್ಲೇ ತೆಗೆದಾಕ್ಬಿಟ್ರೆ ಮನೆ ಸೀಟಕ್ಕೆ ಈಸಿ ಆಗುತ್ತೆ ಅಂತೇಳಿ ಫುಲ್ಲು ಡೀಪ್ ಕ್ಲೀನ್ ಮಾಡ್ಕೊಂಡು ಬಂದೆ ಅಲ್ಲಿ ಸ್ಟಾರ್ಟಿಂಗಿಂದ. ಇವಾಗ ರೂಮ್ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ.
ಬೆಡ್ ಸ್ಪ್ರೆಡ್ ನಾನು ವಾರ ವಾರ ತೆಗಿಯಲ್ಲ, ಫಿಫ್ಟೀನ್ ಡೇಸ್ ಒನ್ಸ್ ತೆಗಿತೀನಿ ನಾನು. ಯಾಕೆಂದರೆ ಅಷ್ಟು ಗಲೀಜಾಗಿರಲ್ಲ. ಕೆಳಗಡೆ ಮತ್ತೆ ಮಕ್ಕಳು ಮನಸ್ದಾಗ ನಾನು ದಟ್ಟಗಳಿರ್ತವಲ್ಲ ಮನೆಯಲ್ಲಿದ್ದವು, ಅದನ್ನು ಹಾಕ್ಬಿಡ್ತೀನಿ ಅದ್ರ ಮೇಲೆ. ಯಾಕೆಂದರೆ ಅವಳದು ಕಾಲಾಗಿರ್ಬೋದು ಅಥವಾ ಏನಾದರೂ ಒಂದೊಂದು ಟೈಮು ಮಧ್ಯಾಹ್ನ ಟೈಮ್ ಮಲಗಿದಾಗ ಇಲ್ಲ ನೈಟ್ ಟೈಮ್ ಮಲಗಿದಾಗ ಸುಸ್ಸು ಮಾಡ್ಕೊಳ್ತಾರೆ ಮಕ್ಕಳು. ಡೈಪರ್ ಹಾಕ್ತಾಯಿದ್ದೆ, ಬಟ್ ಹೆವಿ ಡೈಪರ್ ಯೂಸ್ ಮಾಡೋದು ಬೇಡ ಮಕ್ಳಿಗೆ ಏಜು. ಇವನಿಗೊಬ್ಬನಿಗೆ ನಾಲ್ಕೂವರೆ ವರ್ಷ ಆಯಿತು, ಇನ್ನೊಬ್ಬನಿಗೆ ಒಂದೂವರೆ ಒಂದು ಮುಕ್ಕಾಲು ವರ್ಷ ಆಗ್ತಾ ಬಂತು. ಇನ್ನೂ ಏನು ಹಾಕೋದು ಅಂತ ಹೇಳಿ ಹಾಕ್ತಾಯಿಲ್ಲ. ಹಾಗಾಗಿ ದಟ್ಟಗಳು ಇಟ್ಕೊಂಡಿದ್ದೀನಿ ಇಬ್ರಿಗೂ ಒಂದೊಂದು. ಅದು ಸುಸ್ಸು ಏನಾರ ಮಾಡಿದ್ರೆ ದಟ್ಟದಾದರೆ ಅದನ್ನೇ ವಾಶ್ ಮಾಡ್ಬೋದಲ್ವ, ಹಾಗಾಗಿ ಹೆವಿ ಬೆಡ್ ಸ್ಪ್ರೆಡ್ ಏನು ಅಷ್ಟು ಗಲೀಜಾಗಲ್ಲ. ಫಿಫ್ಟೀನ್ ಡೇಸ್ ಒನ್ಸ್ ತೆಗಿತೀನಿ ಅಷ್ಟೇ ನಾನು. ಒಂದೊಂದು ಸಲ ದೊಡ್ಡ ದಟ್ಟಗಳು ಬರುತ್ತವಲ್ಲ, ಮೂರು ನಾಲ್ಕು ಜನ ಮಲಗುವಂಥದ್ದು, ಅದನ್ನು ಹಾಕ್ತೀನಿ ಬೆಡ್ ಮೇಲೆ. ಹಾಗಾಗಿ ಅಷ್ಟು ಗಲೀಜಾಗಲ್ಲ. ಫೈನಲಿ ಬೆಡ್ಡು ಕೂಡ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿ ಮನೆ ಕಸ ಎಲ್ಲ ಗುಡಿಸಿ ಮನೇನ ಸೀಟ್ಕೊಳ್ತೀನಿ ಫ್ರೆಂಡ್ಸ್. ಹಾಗಾಗಿ ತರಕಾರಿ ಎಲ್ಲ ಖಾಲಿಯಾಗಿದ್ದು, ಹಸ್ಬೆಂಡು ಕೂಡ ತರಕಾರಿನ ತಂದಿದ್ರು.
ಒಂದು ಮೂರು ನಾಲ್ಕು ದಿನಕ್ಕಾಗೋಷ್ಟು ತರಿಸ್ತೀನಿ.
ಸ್ವಲ್ಪನೇ ಸ್ವಲ್ಪ ತರಕಾರಿನ ತರಿಸಿದ್ದೆ, ಜಾಸ್ತಿ ತರಿಸಲ್ಲ ನಾನು.
ಯಾಕೆಂದರೆ ಎನಿ ಟೈಮ್ ಹಸ್ಬೆಂಡ್ ಅರ್ಕಲ್ಗೂಡು ಅರ್ಕಲ್ಗೂಡು ಅಂತ ಹೋಗ್ತಾನೆ ಇರೋದ್ರಿಂದ ತೊಗೊಬರ್ತಾರೆ ಹೇಳಿದ್ರೆ. ಹೀರೆಕಾಯಿ, ಕ್ಯಾರೆಟು, ಬೀಟ್ರೋಟು ಮತ್ತು ಮೂಲಂಗಿ, ಗೆಡ್ಡೆಕೋಸು ಇಷ್ಟನ್ನು ತರಿಸಿದ್ದೀನಿ ಅಷ್ಟೇ.
ಎನಿ ಟೈಮ್ ಎನಿ ಟೈಮ್ ನಮ್ಮನೆ ಫ್ರಿಡ್ಜ್ ಫ್ರಿಡ್ಜಲ್ಲಿ ಸೊಪ್ಪಿದ್ದೇ ಇರುತ್ತೆ, ಇರಲೇಬೇಕು. ಯಾಕೆ ಅಂದರೆ ಜಾಸ್ತಿ ಸಾಂಬಾರು ಸೊಪ್ಪು, ಮೆಂತ್ಯ ಸೊಪ್ಪು ನಾವು ಯೂಸ್ ಮಾಡ್ತೀವಿ ಅಡುಗೆಗಾಗಿರ್ಬೋದು, ಇಲ್ಲ ಚಿಕನ್ ಸಾಂಬಾರು, ಮಟನ್ ಸಾಂಬಾರು ಎರಡಕ್ಕೂ ನಾನು ಮೆಂತ್ಯ ಸೊಪ್ಪನ್ನು ಯೂಸ್ ಮಾಡ್ತೀನಿ.
ಮತ್ತು ಸೊಪ್ಪು ಎನಿ ಟೈಮ್ ನಮ್ಮನೆ ಸೊಪ್ಪು ಇರಲೇಬೇಕು.
ಚೆನ್ನಾಗಿರುತ್ತೆ ಟೇಸ್ಟು. ಒಗ್ಗರಣೆಗೆ ಹಾಕ್ತೀನಿ, ರುಬ್ಬಕ್ಕಲ್ಲ. ಮೆಂತ್ಯ ಸೊಪ್ಪನ್ನ ಒಗ್ಗರಣೆಗೆ ಹಾಕ್ತೀನಿ, ಕಸೂರಿ ಮೇಥಿ ಥರ ಹಸಿದನ್ನೇ ಹಾಕ್ತೀನಿ. ಕಸೂರಿ ಮೇಥಿನ ನಾನು ಹಸಿ ಸೊಪ್ಪಿಲ್ಲದೆ ಹೋದಾಗ ಯೂಸ್ ಮಾಡ್ತೀನಿ. ಹಸಿ ಸೊಪ್ಪಿದ್ದರೆ ಕಸೂರಿ ಮೇಥಿ ಬದಲು ನಾನು ಮೆಂತ್ಯ ಸೊಪ್ಪನ್ನೇ ಯೂಸ್ ಮಾಡ್ತೀನಿ. ಕ್ಯಾರೆಟು, ಬೀಟ್ರೋಟು ಏನೇ ಇದ್ದೇ ಇರುತ್ತೆ ಮನೇಲಿ. ಯಾಕೆ ಅಂತ ಅಂದರೆ ಪಲ್ಯಕ್ಕಾಗಿರ್ಬೋದು, ಪಲಾವ್ ನಾನು ಜಾಸ್ತಿ ಮಾಡ್ತಾಯಿರ್ತೀನಿ ಮನೇಲಿ. ಯಾಕೆ ಅಂದರೆ ನನಗೆ ತುಂಬ ಇಷ್ಟ ಪಲಾವ್ ಅಂದರೆ, ಹಾಗಾಗಿ ಪಲಾವನ್ನ ಮಾಡ್ತಾಯಿರ್ತೀನಿ. Carrot, beetroot, beans any time ಇರುತ್ತೆ. ಬೀನ್ಸ್ ಇಲ್ಲದೆ ಇದ್ದರೂ ಕ್ಯಾರೆಟ್, ಬೀಟ್ರೋಟ್ ಅಂತೂ ಇದ್ದೇ ಇರುತ್ತೆ. ಯಾವುದೇ ತರಕಾರಿ ಖಾಲಿ ಆದರೂ ಕ್ಯಾರೆಟ್, ಬೀಟ್ರೋಟ್ ಅಂತೂ ಖಾಲಿ ಆಗೋಲ್ಲ ನಮ್ಮನೆ. ಹಾಗಾಗಿ ಸೊಪ್ಪನ್ನು ಕೂಡ ತಂದಿದ್ದರು. ನನಗೆ ಸೊಪ್ಪು ಅಂದರೆ ಇಷ್ಟ, ಬಸ್ ಸೋಸೋದು ಅಂದರೆ ತುಂಬ ಕಷ್ಟ ಫ್ರೆಂಡ್ಸ್. ಯಾರಿಗೆಲ್ಲ ಈ ರೀತಿ ಅನುಭವ ಆಗಿದೆ ಕಮೆಂಟ್ ಮಾಡಿ. ಏಕೆಂದರೆ ಸೊಪ್ಪನ್ನ ಕ್ಲೀನ್ ಮಾಡೋದು ಅಂದರೆ ನನಗೆ ಹಿಂಸೆ. ಯಾರು ಮಾಡ್ತಾರಪ್ಪ ಸೊಪ್ಪನ್ನ ಕ್ಲೀನು ಅನಿಸುತ್ತೆ. ಏನು ಮಾಡ್ತೀನಿ ಅಂದರೆ ಸ್ಟಾರ್ಟಿಂಗ್ ಸ್ಟಾರ್ಟಿಂಗು ಚೆನ್ನಾಗೇ ಮಾಡ್ತಾಯಿರ್ತೀನಿ. ಒಂದೊಂದೇ ಸೊಪ್ಪನ್ನು ತೆಗೆದು, ಒಂದೊಂದೇ ಗಿಡನ ತೆಗೆದು ತೆಗೆದು ಬೇರೆಲ್ಲ ತೆಗೆದು ಕಳೆ ತೆಗೆದು ಇಡ್ತಿರ್ತೀನಿ. ಸಡನ್ಲಿ ಮೂಡ್ ಆಫ್ ಆಗಿಬಿಡುತ್ತೆ. ಅಯ್ಯೋ ಎಷ್ಟು ಅಂತ ಕ್ಲೀನ್ ಮಾಡೋದು ಅಂತ ಹೇಳಿ ಏನು ಮಾಡ್ತೀನಿ ಅಂತಂದರೆ ಬೇರನ್ನ ಇಟ್ಕೊಬಿಟ್ಟು ಒಂದು ಎರಡು ಸುತ್ತು ಸುತ್ತಿಸ್ಬಿಡ್ತೀನಿ. ಬೇರೆಲ್ಲ ಕಿತ್ಕೊಬಿಡ್ಬೇಕು, ಸೊಪ್ಪು ಮಾತ್ರ ಉಳ್ಕೋಬೇಕು, ಆ ರೀತಿ ಮಾಡ್ಕೊಳ್ತೀನಿ.
ಮತ್ತು ಬೆಳಗ್ಗೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ಮಾಡೋಕ್ಕಾಗಲಿಲ್ಲ. ಇವತ್ತು ಬೆಳಗ್ಗೆ ಟಿಫನ್ಗೆ ಇಡ್ಲಿ ಮತ್ತು ಸಾಗು ಟ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ಪೂರಿ ಸಾಗು ಅಲ್ಲ, ಇಡ್ಲಿ ಸಾಗು.
ನಾನು ಯಾವತ್ತೂ ಸಾಗು ಟ್ರೈ ಮಾಡಿಲ್ಲ, ನಂಗೆ ಮಾಡೋಕ್ಕೆ ಬರಲ್ಲ. ಹಾಗಾಗಿ ನೋಡೋಣ ಇವತ್ತು ಟ್ರೈ ಮಾಡೋಣ ಅಂತ ಮಾಡೋಣ ಅಂದ್ಕೊಂಡಿದ್ದೀನಿ. ಇಡ್ಲಿಗೆ ಇಟ್ಬಿಡೋಣ, ಅದು ಚಿಕ್ಕ ಒಲೆಗಳಲ್ವ, ಬೇಗ ಇಡ್ಲಿ ಆಗಲ್ಲ. ನಮ್ಮದು ಆರು ಪ್ಲೇಟ್ ಅದು ಇಡ್ಲಿ ಇದು. ಹಾಗಾಗಿ ಎಲ್ಲಿ ಮನೆ ಮಾಡೋಕೆ ಇಟ್ಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನನ್ನ ಮಗ ಅಂತೂ ನಿನ್ನೆಯಿಂದ ಇಡ್ಲಿ ಇಡ್ಲಿ ಇಡ್ಲಿ, ನೆನ್ನೆ ಬೆಳಗ್ಗೆ ತಿಂಡಿಯಿಂದನೂ ನಿನ್ನೆ ಬೆಳಗ್ಗೆ ತಿಂಡಿಯಿಂದನೂ ಇಡ್ಲಿ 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 ಅಂತಿದೆ.
ಇಡ್ಲಿ
ನೆನ್ನೆ ಬೆಳಗ್ಗೆ ತಿಂಡಿಗೆ ಸಡನ್ನಾಗಿ ಇಡ್ಲಿ ಕೇಳಿದ್ರೆ ಏನು ಕೊಡೋಕ್ಕಾಗುತ್ತೆ ಅಲ್ವಾ?
ಮಮ್ಮಿ ಅಮ್ಮ ಇಡ್ಲಿ ಮಾಡು.
ಹಾಗಾಗಿ ಇವತ್ತು ಹ್ಞೂ ಮಾಡ್ತಿಲ್ವಾ, ಇವತ್ತು ಇಡ್ಲಿ ಮಾಡಬೇಡ ಅಂತ ಹೇಳಿ ನೆನೆ ನೆನೆ ಹಾಕಿ ಇವತ್ತು ಇಡ್ಲಿ ಮಾಡ್ತೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಸರಿ ಬಂದಿದೆ. ನೋಡಬೇಕು ಇಡ್ಲಿ ಯಾವ ರೀತಿ ಬಂದಿದೆ ಅಂತ. ಎಣ್ಣೆನ ಅಪ್ಲೈ ಮಾಡ್ತಾಯಿದ್ದೀನಿ ಇಡ್ಲಿ ಪಾತ್ರೆಗೆ.
ಇಡ್ಲಿ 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 ಇಡ್ಲಿ
ಎಣ್ಣೆ ಅಪ್ಲೈ ಮಾಡಬೇಕು, ಯಾಕೆಂದರೆ ಅಂಟುತ್ತೆ. ಫಸ್ಟ್ ಟೈಮು ಒಂದು ಸಲ ಹಚ್ಚಿದ್ರೆ ಸಾಕು, ಪದೇ ಪದೇ ಹಚ್ಚೋದೇನು ಬೇಡ.
ಇಡ್ಲಿ ಇಡ್ಲಿ ತಗೊಳಕ ಇಡ್ಲಿ ಮಾಡ್ತೀನಿ. ಇಡ್ಲಿ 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 ಇಡ್ಲಿ
ಹಾಗಾಗಿ ಇಡ್ಲಿ ಮಾಡೋಣ ಅಂತ ಹೇಳಿ ಇಡ್ಲಿಗೆ ರೆಡಿ ಮಾಡ್ತಾ ಇದ್ದೀನಿ.
ಇಡ್ಲಿ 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 ಇಡ್ಲಿ.
ಇಲ್ಲ ಬಿಡು ಮನೆ.
ನೀನು ನೀನು ಅಮ್ಮ ಬಿಡು. ಅಮ್ಮ ಇದಕ್ಕೊಂಚೂರು ಇದಕ್ಕೊಂಚೂರು ಅಮ್ಮ ಇದಕ್ಕೊಂಚೂರು.
ಹಾಂ ಹಾಕ್ತೀನಿ. ಹ್ಞೂ ಸುಮ್ಮನೆ ಆಯಿತು.
ಮಮ್ಮಿ ನೀನು ಬೆಳಗಿಂದ ನಂಗೆ ಇಡ್ಲಿ ಮಾಡಿಟ್ಟಿಲ್ಲ ಮತ್ತೆ ಬೆಳಗಿಂದ ಆಮೇಲೆ ಕೆಮ್ಮೆ ಹಾಕಿದ್ಯಾ?
ಇವಾಗ ನಿಂಗೆ ಇಡ್ಲಿ ಅಂದ್ರೆ ಇಷ್ಟನಾ?
ಹಾಂ ಹಾಂ
ನಿಂಗೆ ಇಡ್ಲಿ ಅಂದರೆ ಇಷ್ಟನಾ? ಎಷ್ಟಿಷ್ಟ?
ಎರಡೂ ಇಷ್ಟ, ತುಂಬ ಇಷ್ಟ.
ತುಂಬ ಇಷ್ಟ. ಜಾನಿ ಜಾನಿ ಹೇಳು ಒಂದ್ಸಲ.
ಯಾದಕ್ಕೆ
ಇಡ್ಲಿ ಕೊಡ್ತೀನಿ ಜಾನಿ ಜಾನಿ ಹೇಳಿದ್ರೆ. ಹೇಳ ಮನೆ.
Jolly Johnny, yes papa, eating sugar, no papa.
ಹಾಂ ಹ್ಞೂ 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 telling ಯಾರು ಹೇಳ್ತಾರೆ?
Open mouth, telling no papa.
ಹ್ಞೂ
Open mouth, ha ha ha.
ಹಾಂ ನಮ್ಮ ಮನಸ್ಸು ಒಳ್ಳೇದು ಮಾಡಿದ್ರೆ ಹೇಳು.
ನಮ್ಮ ಮನಸ್ಸು ಒಲ್ಲ ಮರಿ ದೇವರು ಊಟಕ್ಕೆ ಕೈ ಮುಗಿದಿ ಆಸ ಸಾಕು.
ಹ್ಞೂ ಹಾಂ ಹಾಂ ಕರೆಕ್ಟಾಗಿ ಹೇಳ್ಬೇಕಪ್ಪ.
ಸ ನನ್ನ ಮನಸ್ಸು ಒಲ್ಲ ಮರಿ ದೇವರು ಊಟಕ್ಕೆ ತಾಯಿ ಕೈ ಮುಗಿದಿ ಅಷ್ಟ ಸಾಕು.
ಹ್ಞೂ ಯಾರು ಹೇಳ್ಕೊಟ್ಟಿದ್ದು ನಿಂಗೆ?
ನಾನು ಹೇಳ್ಕೊಂಡಿದ್ರೆ ಏನೇ ಮಾಡ್ತೀಯಾ?
ಹಾಯ್ ಫ್ರೆಂಡ್ಸ್, ನಮ್ಮ ಮನ್ಸು
ಇಡ್ಲಿ ನನ್ನ ಇಡ್ಲಿ ಮಾಡ್ತೀರ, ನಮ್ಮ ಮಮ್ಮಿ ಇಡ್ಲಿ ಮಾಡ್ತಾವಳೆ.
ಫ್ರೆಂಡ್ಸಿಗೆ ನಮ್ಮ ಮನಸ್ಸು ಒಳ್ಳೇದು ಮಾಡಿದ್ರೆ ಹೇಳು.
ಅಮ್ಮ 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 ನಾನು
ಫ್ರೆಂಡ್ಸ್ ನಾನೊಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ ಅಂತ ಹೇಳು. ಬೇಡ ಚಲ್ತಿ ಅಲ್ಲಿ ಹೇಳು. ನಮ್ಮ ಮನಸ್ಸು ಒಳ್ಳೇದು ಮಾಡಿದ್ರೆ ಹೇಳು ಫ್ರೆಂಡ್ಸಿಗೆ.
ನನ್ನ ಮನಸ್ಸು ಒಲ್ಲ ಮರಿ ದೇವರು ಊಟಕ್ಕೆ ತಾಯಿ ಕೈ ಮುಗಿದಿ ತಾಯಿ ಕೈ ಮುಗಿದಿ ಅಷ್ಟೇ ಸಾಕು.
ಹಾಂ ಏನಂತೀರಾ ಫ್ರೆಂಡ್ಸ್?
ಏನಂತೀಯ ಏನಂತೀಯ?
ಅಮ್ಮ, ನಾನು ಬೇಡ ಮತ್ತೆ ತಲಿತವಳೆ. ನಮ್ಮ ಇಡ್ಲಿ ಮಾತವಳೆ. ಅಮ್ಮ ಇನ್ನು ಇಡ್ಲಿ ಇನ್ನು ಬೈದಿಲ್ಲ ಅಮ್ಮ.
ಫ್ರೆಂಡ್ಸ್, ಫೈನಲಿ ಸಾಗುನ ಈ ರೀತಿ ಮಾಡಿದೆ. ಇದೇನು ಸಾಗುನ ಇಲ್ಲ ತರಕಾರಿ ಪಲ್ಯನ ಒಂದು ಗೊತ್ತಾಗ್ತಿಲ್ಲ. ಇಷ್ಟ ಆಯಿತು, ಚೆನ್ನಾಗಿತ್ತು ಟೇಸ್ಟ್ ಕೂಡ, ಸ್ವಲ್ಪ ಖಾರ ಆಗಿತ್ತು ಅಷ್ಟೇ. ಇಡ್ಲಿ ಪಲ್ಯದ ಜೊತೆ ತಿಂಡಿನೂ ಕೂಡ ತಿಂದೆ. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವೀಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಿರೋದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೊಂದು ಒಳ್ಳೊಳ್ಳೆ ವೀಡಿಯೋಸ್ನ ಹಾಕೋಕ್ಕೆ ಟ್ರೈ ಮಾಡ್ತೀನಿ. Thank you so much, love you all, bye.